ನಾನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ದೇವಿಪ್ರಸಾದ್ ಬೋಲ್ಮ ಮಾತಾಡ್ತಿದ್ದೇನೆ. ನಾವು ಈಗಾಗಲೇ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರಿಗೆ ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನ ಕೊಡಬೇಕು. ಈ ಗ್ರಾಮ ಪಂಚಾಯತ್ ಕೆಲಸ ಮಾಡ್ತಿರೋ ನೌಕರರಿಗೆ ಸಹ ಈ ಒಂದು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆಯಲ್ಲಿ ಒಂದು ವೇತನ ಶ್ರೇಣಿಯನ್ನು ಕೊಡಬೇಕು ಅಂತೇಳಿ ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಈ ದಿನ ಏನು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಇಲಾಖೆಯಲ್ಲಿರುವಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಂಘ ಮತ್ತು ಜನಪ್ರತಿನಿಧಿಗಳ ಒಕ್ಕೂಟ ಮತ್ತು ನಮ್ಮ ಎಲ್ಲ ವೃಂದ ನೌಕರರ ಒಂದು ಇವತ್ತು ಹೋರಾಟವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅದಕ್ಕೂ ಕೂಡ ನಾವು ಬೆಂಬಲ ಸೂಚಿಸಿ ನಾವು ಇವತ್ತು ಈ ಒಂದು ಹೋರಾಟಕ್ಕೆ ಬಂದಿದ್ದೇವೆ. ಇದೇ ಬರುವ ನವೆಂಬರ್ 4ನೇ ತಾರೀಕಿಗೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದಿಂದ ರಾಜ್ಯ ಮಟ್ಟದ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ಸೇರಿ ನಮ್ಮ ನ್ಯಾಯಯುತ ಬೇಡಿಕೆ ಬಗ್ಗೆ, ನಮ್ಮ ಹಕ್ಕಿನ ಬಗ್ಗೆ ಬೃಹತ್ತಾದಂಥ ಹೋರಾಟವನ್ನು ಕರೆದಿದ್ದೇವೆ. ಈ ಹೋರಾಟದಲ್ಲಿ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ಒಟ್ಟು 35,000 ಜನ ಗ್ರಾಮ ಪಂಚಾಯತ್ ನೌಕರರು ಸೇರಿ ಹೋರಾಟ ಮಾಡುವಂಥ ಯೋಚನೆಯನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ರಾಜ್ಯದ ಎಲ್ಲ ನೌಕರರು ಈಗ ಬಗ್ಗೆ ನಮಗೆ ಬೆಂಬಲವನ್ನು ಕೊಡಬೇಕು. ಹಾಗೆ ಈ ಒಂದು ನಾನು ಈ ಮಾನ್ಯ ಸಚಿವರಲ್ಲಿ ನಾನು ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಈ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂಥ ನೌಕರಿಗೆ ಈಗ ಕೂಡ ಕನಿಷ್ಠ ವೇತನವನ್ನು ಕೂಡ ಕೊಡ್ತಾ ಇದ್ದೇವೆ. ನಾವು ಕನಿಷ್ಠ ವೇತನ ಒಪ್ಪುವುದಿಲ್ಲ. ನಾವು ಕೂಲಿ ಕಾರ್ಮಿಕರಲ್ಲ ಅಥವಾ ಗಾರೆ ಕೆಲಸದವರಲ್ಲ. ನಾವು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುತ್ತಿರುವಂಥ ಗ್ರಾಮ ಪಂಚಾಯತ್ ನೌಕರರು. ನಮಗೆ ಪಂಚಾಯತ್ ರಾಜ್ ಆ್ಯಕ್ಟಲ್ಲಿ ವೇತನ ಶ್ರೇಣಿಯನ್ನು ನಿಗದಿಪಡಿಸಬೇಕು. ಅದಲ್ಲದೆ 2019ರಲ್ಲಿ ಸಿ ಮತ್ತು ಡಿ ದರ್ಜೆಯ ನೌಕರರಲ್ಲಿ ಪರಿಗಣಿಸಿದ್ದಾರೆ. ಹಾಗಾಗಿ ಈ ಒಂದು ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಶ್ರೇಣಿಯನ್ನು ನಮ್ಮ ಇಲಾಖೆಯಲ್ಲಿ ಫಿಕ್ಸ್ ಮಾಡಬೇಕು, ಸಿ ಮತ್ತು ಡಿ ದರ್ಜೆಯ ಸ್ಥಾನಮಾನವನ್ನು ಒದಗಿಸಬೇಕು ಅಂತೇಳಿ ನಾನು ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಮಾನ್ಯ ಸಚಿವರಲ್ಲಿ ಒತ್ತಾಯ ಮಾಡ್ತಿದ್ದೇನೆ. ಸೊ ನಮಗೆ ಸರ್ಕಾರದಿಂದ ಅನುದಾನ ನಿಗದಿಪಡಿಸಿದ ನಾನು ಕೇಳ್ತಾ ಇಲ್ಲ. ಈ ರಾಜ್ಯದ 48,000 ಜನ ಗ್ರಾಮ ಪಂಚಾಯತ್ ನೌಕರರಿಗೆ ಸರ್ಕಾರಿ ನೌಕರನಾಗಿ ಮಾಡಬೇಕಾದ್ರೆ ನಮ್ಮ ಇಲಾಖೆಯಲ್ಲಿ ಅನುದಾನ ಇದೆ. ನಾನು 5ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಮೊನ್ನೆ ನಮ್ಮನ್ನು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಾನು ವರದಿಯನ್ನು ಕೊಟ್ಟಿದ್ದೇನೆ. ನಮ್ಮ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರಿಗೆ 48,000 ಜನ ಗ್ರಾಮ ಪಂಚಾಯತ್ ನೌಕರನ್ನು ಸರ್ಕಾರಿ ನೌಕರನಾಗಿ ಮಾಡಬೇಕಾದ್ರೆ ಒಟ್ಟು 1,954 ಕೋಟಿ ರೂಪಾಯಿ ಬೇಕಾಗಿದೆ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ 1,540 ಕೋಟಿ ರೆವಿನ್ಯೂ ಕಲೆಕ್ಷನ್ ಮಾಡ್ತೇವೆ. ಅದರಲ್ಲಿ 40% ಗ್ರಾಮ ಪಂಚಾಯತ್ ನೌಕರರಿಗೆ ವೇತನ ಕೊಡಬೇಕು ಅಂತೇಳಿ ಸರ್ಕಾರ ಆದೇಶ ಇದೆ. ಆ ಒಂದು ವೇತನವನ್ನು 580 ಕೋಟಿ ಅನುದಾನ ಇದೆ. ಈಗಾಗಲೇ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಸಂಬಳಕ್ಕಾಗಿ ಸರ್ಕಾರ ಏನು 3 ತಿಂಗಳಿಗೆ ಒಮ್ಮೆ ಬಿಡುಗಡೆ ಮಾಡುವಂಥ ಅನುದಾನ 811 ಕೋಟಿ ರಾಜ್ಯದಲ್ಲಿ ಈ ಸರ್ಕಾರ ನಿಗದಿಪಡಿಸಿದೆ. ಒಟ್ಟು 1,220 ಕೋಟಿಯಾಗಿದೆ. ಅದರ ಜೊತೆಗೆ 15ನೇ ಹಣಕಾಸಿನಲ್ಲಿ 10% ಸ್ವಚ್ಛತೆ ನಿರ್ವಹಣೆಗೆ, ಇನ್ನೊಂದು 10% ನೀರು ನಿರ್ವಹಣೆಗೆ ಅಂತೇಳಿ ನಿಗದಿಪಡಿಸಿದ್ದಾರೆ. ಅದರ ಜೊತೆಗೆ ನರೇಗಾ ಯೋಜನೆಯಲ್ಲಿ 6% ಗ್ರಾಮ ಪಂಚಾಯತ್ ನೌಕರರಿಗೆ ಸಂಬಳ ಕೊಡಬೇಕು ಅಂತೇಳಿ ನಿಗದಿಪಡಿಸಿದ್ದಾರೆ. ಒಟ್ಟು 251 ಕೋಟಿ ರೂಪಾಯಿ ನರೇಗಾದಲ್ಲಿ ಬರ್ತದೆ. ಎಲ್ಲವನ್ನು ಕ್ರೋಢೀಕರಿಸಿದಾಗ 1750 ಕೋಟಿ ರೂಪಾಯಿ ನಮ್ಮ ಇಲಾಖೆಯಲ್ಲಿ ಗ್ರಾಮ ಪಂಚಾಯತ್ ನೌಕರರ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ಅನುದಾನ ಗ್ರಾಮ ಪಂಚಾಯತಿಯಲ್ಲಿ ಇದೆ, ನಮ್ಮ ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇದೆ. ಸರ್ಕಾರಕ್ಕೆ ಈ ಒಂದು ಗ್ರಾಮ ಪಂಚಾಯತ್ ನೌಕರರನ್ನು, 48,000 ಜನ ಗ್ರಾಮ ಪಂಚಾಯತ್ ನೌಕರರನ್ನು ಅವರಿಗೆ ಉದ್ಯೋಗ ಭದ್ರತೆ ಕೊಡೋದಾದರೆ ಸರ್ಕಾರಕ್ಕೆ ಕೊರತೆ ಆಗುವುದು ಕೇವಲ 350 ಕೋಟಿ. ಇದು ರಾಜ್ಯದ ಯಾವ ಗ್ರಾಮ ಪಂಚಾಯತ್ ನೌಕರರಿಗೆ ಗೊತ್ತಿಲ್ಲ. ನಮ್ಮ ಇಲಾಖೆಯ ಮಾನ್ಯ ಸಚಿವರಿಗೆ ಸರಿಯಾದ ಒಂದು ಮಾಹಿತಿಯನ್ನು ನಮ್ಮ ಅಧಿಕಾರಿಗಳು ಕೊಡದ ಕಾರಣ ಇವತ್ತು ಗ್ರಾಮ ಪಂಚಾಯತ್ ನೌಕರರು ಬೀದಿಗೆ ಬಂದಿದ್ದಾರೆ. ದುಃಖದಿಂದ ಹೇಳ್ತಾ ಇದ್ದೇನೆ, ನಮ್ಮ ಗ್ರಾಮ ಪಂಚಾಯತ್ ನೌಕರರು, ವಾಟರ್ ಮ್ಯಾನ್ಗಳು ಏನು ಟ್ಯಾಂಕಿಂದ ಕೆಳಗೆ ಬಿದ್ದರೆ ಅವರಿಗೆ ಆರೋಗ್ಯ ಭದ್ರತೆ ಇಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡುತ್ತಿರುವಂಥ ಶುಚಿತ್ವ ನೌಕರರು ಏನಾದರೂ ಸ್ವಚ್ಛತೆಯಲ್ಲಿ ಸಂದರ್ಭದಲ್ಲಿ ಏನಾದರೂ ಆರೋಗ್ಯ ತೊಂದರೆ ಬಂದರೆ ಅವರ ಆರೋಗ್ಯಕ್ಕೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆರೋಗ್ಯ ಭದ್ರತೆ ಇಲ್ಲ. ಬಿಲ್ ಕಲೆಕ್ಟರ್ ಇರ್ಬೋದು, ಕ್ಲರ್ಕ್ ಕಮ್ ಡಾಟಾ ಎಂಟ್ರಿ ಇರ್ಬೋದು, ಇವರು ಕನಿಷ್ಠ ವೇತನಕ್ಕೆ ಗರಿಷ್ಠ ಸೇವೆಯನ್ನು ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಯೋಜನೆ, ಹೊಸ ಹೊಸ ಯೋಜನೆಗಳನ್ನು ಬಡ ಜನರ ಮನೆ ಬಾಗಿಲಿಗೆ ತಲುಪಿಸುವಂಥ ಕೆಲಸವನ್ನು ಈ ಗ್ರಾಮ ಪಂಚಾಯತ್ ನೌಕರರು ಮಾಡ್ತಿದ್ದಾರೆ. ನಾವು ಈ ಗ್ರಾಮ ಪಂಚಾಯತ್ ನೌಕರರಿಗೆ ಅನುದಾನವನ್ನು ಅಲ್ಲಿ ಇಲ್ಲ ಇಲ್ಲ ಅಂತ ಹೇಳುವುದಲ್ಲ, ಈ ಗ್ರಾಮ ಪಂಚಾಯತ್ ನೌಕರರಿಗೆ ನಗರಾಭಿವೃದ್ಧಿ ಮತ್ತು ಪಟ್ಟಣ ಪಂಚಾಯತ್ ನೌಕರರಂತೆ ಏನು ಸರ್ಕಾರದಿಂದ ವೇತನ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಗ್ರಾಮ ಪಂಚಾಯತ್ ನೌಕರರು ಸರ್ಕಾರದ ಒಂದು ಭಾಗ, ನಮಗೆ ಸರ್ಕಾರದಿಂದ ವೇತನ ಕೊಡಬೇಕು. ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ಇಡೀ ರಾಜ್ಯದ ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಕೇವಲ ಗ್ರಾಮ ಪಂಚಾಯತಿ ನೌಕರರೇ ಸೇರಿ ಇದೇ ನವೆಂಬರ್ 4ನೇ ತಾರೀಕಿಗೆ ಇದೇ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಕರೆದಿದ್ದೇನೆ. ಎಲ್ಲ ನೌಕರರು ಇದರಲ್ಲಿ ಭಾಗಿಯಾಗ್ತಿದ್ದಾರೆ. ಇದು ನಮ್ಮ ಗ್ರಾಮ ಪಂಚಾಯತ್ ನೌಕರರ ಬದುಕಿನ ಹೋರಾಟ, ಗ್ರಾಮ ಪಂಚಾಯತ್ ನೌಕರರ ಕುಟುಂಬದ ಗೌರವದ ಹೋರಾಟ. ಈ ಹೋರಾಟದಿಂದ ಗ್ರಾಮ ಪಂಚಾಯತ್ ನೌಕರರ ಬದುಕು ಬದಲಾವಣೆ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ.